ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳಿಸಿದ್ದೀವಿ ಸರ್. ಇದು ಸೇಲ್ ಮಾಡೋಕೆ ಸರ್, ಅದಕ್ಕೆ ಅದಕ್ಕೆ ನಿಮಗೆ
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ಲು ಎರಡು ಸಾವಿರ ಇಪ್ಪತ್ತೆರಡು ಸರ್, ಮೂರನೇ ತಿಂಗಳು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್ ಒನ್ ಸರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಎಫ್ ಸಿ ಇನ್ಸೂರೆನ್ಸು ಮೊನ್ನೆ ಒಂದು ಮೂರು ತಿಂಗಳು ಆಯ್ತು ಸರ್ ಮಾಡಿಸಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅರವತ್ತೆರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಆಗೈತೆ ನೋಡಿ.
Tyre condition?
Tyre sir, ಮುಂದಿಂದು ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಐತೆ ಸರ.
ಹ್ಞೂ
ಹಿಂದಿಂದು ಎರಡು ಏನೈತಿ, ಈಗ ಒಂದು ಒಂದು ವಾರ ಆಯ್ತು ಸರ್ ಅಷ್ಟೇ ಹಾಕಿ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜ್ ಒಂದು ಇಪ್ಪತ್ತೇಳು ಕೊಡುತ್ತೆ ಸರ್ ಇದು.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನು ಒಂದು ಒಂದು ಲಕ್ಷ ಮಾಡಿಸಿದ್ದೀನಿ ಸರ್ ಮೊನ್ನೆ.
ಮೊನ್ನೆ ಮಾಡಿಸಿದ್ರ?
ಹ್ಞೂ ಸರ್.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ?
ಅದೇ ಸರ್, ಬಂದರೆ ಕಂಟಿನ್ಯೂ ಕೊಡ್ತೀನಿ ಸರ್, ಮತ್ತು ಇಲ್ಲಾಂದರೆ ಕ್ಲಿಯರ್ ಮಾಡಂದರೆ ಮಾಡಿಕೊಡು.
ಬೇಕಾದರೆ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ?
ಇದು ಏಳು ಸಾವಿರದ ಒಂದುನೂರು ಬರುತ್ತೆ ಸರ್.
ಏಳು ಸಾವಿರದ
ಒಂದುನೂರು ಸರ್.
ಎಷ್ಟು ಕಂತೈತೆ ಇನ್ನೂ ಬಾಕಿ?
ಇನ್ನೂ ಇಪ್ಪತ್ತು ಕಂತಿದೆ ಸರ್ ಇದು.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾಂ, ಮೂರು ಕ ಮೂರು ಕಂತು ಹಾಕೀನಿ ಸರ್ ನಾನೀಗ.
ಹ್ಞೂ ಹ್ಞೂ ಇವಾಗ ಗಾಡಿ ಲೊಕೇಶನ್?
ಇನ್ನೂ ಇಪ್ಪತ್ತು ಕಂತು. ಗಾಡಿ location Kushtagi taluk sir.
Kushtagi taluk?
Koppal district, Kushtagi taluk sir, Madapura ಊರು ಸರ್ ಇದು.
ಹ್ಞೂ, ಮಾದಾಪುರ?
ಹ್ಞೂ ಸರ್.
ಅಲ್ಲೇ ಲೋಕಲ್ಲ?
ಹಾಂ, ಇಲ್ಲಿ ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ ಸರ್, ನಾನು ಒಂದು ಲಕ್ಷ ತೊಂಬತ್ತು ಸಾವಿರ ತಂದಿದ್ದೀನಿ ಸರ್ ಇದು.
ಒಂದು ಲಕ್ಷದ?
ಒಂದು ತೊಂಬತ್ತು ಸರ್, ಒಂದು ಲಕ್ಷ ತೊಂಬತ್ತು ಸಾವಿರ ಸರ್.
ಒಂದು ತೊಂಬತ್ತ?
ಹಾಂ ಸರ್.
ಲೋನ್ ಕಂಟಿನ್ಯೂ ಕೊಟ್ಟರೆ?
ಲೋನ್ ಕಂಟಿನ್ಯೂ ಕೊಟ್ಟರೆ ಒಂದು ಐವತ್ತು ಸಾವಿರ ಕೊಟ್ಟರೆ ಸಾಕು ಸರ್.
ಒಂದು ಐವತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್.
ಈಗ ಒಂದು ತೊಂಬತ್ತು ಹೇಳ್ತೀರಾ, ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಒಂದು ತೊಂಬತ್ತು.
ಇಲ್ಲ, ಅವರು ಕಂಟಿನ್ಯೂ ತೊಗೊಂತೇನೆಂದರೆ ಕಂಟಿನ್ಯೂ ತೊಗೊಳ್ಳಿ ಸರ್. ಅದಕ್ಕೆ ಏನಿಲ್ಲ.
ಈಗ ಒಂದು ತೊಂಬತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ನಮ್ಮ ಕೈಯಲ್ಲಿ. ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ.
ಒಂದು ಐದು ಹತ್ತು ಬಿಡ್ತೀರಾ?
ಹ್ಞೂ ಸರ್, ಒಂದು ಐದು ಹತ್ತು ಸಾವಿರ ಬಿಟ್ಟು ಕೊಡ್ತೀನಿ ಸರ್.
ಲೊಕೇಶನ್ ಇಲ್ಲಂದ್ರೆ ಅಣ್ಣ?
ಇದು ಮಾದಾಪುರ ಸರ.
ಹ್ಞೂ.
ಇದು ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ಊರು ಮಾದಾಪುರ ಸರ್ ಇದು.
ಊರು ಮಾದಾಪುರ.
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಆಯ್ತು ಸರ್.
Thank you.